ಹೇಳ.
ಏನು?
ನೋಡ್ರಿ ಫ್ರೆಂಡ್ಸ್, ಬರ್ತಡೇ ಇತ್ತು ಸತ್ ಬಂದಾಗ ಅವತ್ತು ಯಾವನ್ ಬರ್ತಡೇ ಇತ್ತು, ಅದು ಅಡ್ವಾನ್ಸ್ ಅಟ್ಯಾಕ್ ಆಗ್ಬಿಡ್ತದೆ ಈ ಥರ. ಹೇಳಮ್ಮ, ಏನು ಬೇಕು ನಿಂಗೆ?
ಏನು ಏನು ಮಾಡ್ಕೊಂಡು ಬರ್ತೀವಿ?
ಏ ತಡಿ, ಆ ಕಡೆ ಬರ್ತೀನಿ, ವಿಡಿಯೋ ಶೂಟಿನ ವೆಲ್ ಬೋರ್ಡ.
ಹ್ಞೂ.
ಹೇಳ.
ಏನು ಹೇಳಿ?
ಏನು ಬೇಕು? What you want?
Wish happy birthday one second ಅಂತಂದು ಹೇಳಿದೆ.
Happy birthday, happy birthday.
ಈ ನಮಗೆ ಬರ್ತಡೇ ಇಲ್ಲ ಅಂತ ಅಂತೀವಿ ನಾವು.
ಎದಕ್ಕಿಲ್ಲ ಅಂತೀರಿ? ಎಲ್ಲ ಸ್ಟೇಟಸ್ ಹಾಕಿತ್ತಪ್ಪ.
ಸ್ಟೇಟಸ್ ಹಾಕಿದ್ ತಪ್ಪದ.
ಯಾಕೆ ತಪ್ಪು?
ನಮ್ದು ಆಧಾರ್ ಕಾರ್ಡ್ ಬರ್ತಡೇ ಅಲ್ಲ, ನಮ್ಮ ಒರಿಜಿನಲ್ ಬರ್ತಡೇ ಬೇರೆ ಅದಾವ.
ಏ ಮತ್ತೇನು ಆಧಾರ್ ಕಾರ್ಡ್ ಬರ್ತಡೆ ಎಲ್ಲರೂ ಇವಾಗ.
ಹಾಂ.
ಆಧಾರ್ ಕಾರ್ಡ್ ಬರ್ತಡೆ ಎಲ್ಲರೂ ಇವಾಗ.
ಇದು ತಪ್ಪಂತೆ ಕರೆಕ್ಟ್ ಅಂತೀನಿ ನೀನು? ಆಧಾರ್ ಕಾರ್ಡ್ ಬರ್ತಡೇ ಹೆಂಗೆ ಕರೆಕ್ಟ್ ಅಂತಿ?
ಕರೆಕ್ಟ್ ಅದ. ಕರೆಕ್ಟ್ ಅದ. ಆಧಾರ್ ಕಾರ್ಡ್ ಅಕ್ಯುರೇಟ್ ಇರ್ತೈತೆ ಅದ.
ಆಧಾರ್ ಕಾರ್ಡ್ ಅಕ್ಯುರೇಟ್ ಇರ್ತೈತಿ.
ಹಾಂ.
ಈಗ ನಮ್ಮ ತಂಗಿದ ಆಧಾರ್ ಕಾರ್ಡ್ ತೋರಿಸ್ತೀನಿ ನಿನಗೆ.
ಹಾಂ.
ಅದ್ರ ತಪ್ಪು ಡೇಟ್, ಅವ್ರ ಬರ್ತಡೇ ಆಚರಿಸ್ಕೊಳೋದೇ ಬೇರೆ ಐತಿ. ಇದಕ್ಕೇನಂತ ಯಾಗಾರ?
ನಾನು ನಿಂದ ಆಧಾರ್ ಕಾರ್ಡ್ನಿಂದ ಹೇಳತ್ತೀನಿ ನಾನು.
ನನ್ನ ಆಧಾರ್ ಕಾರ್ಡ್ ಫೇಕ್ ನ್ಯೂಸ್ ಅದ.
ಫೇಕ್ ನ್ಯೂಸ್ ಯಾಕಾಗುತ್ತೋ? ಅಲ್ಲಿಂದ ಆಧಾರ್ ಡೇಟ್ ಅಲ್ಲ.
ಯಾವ ಡೇಟ್? ಡೇಟ್ ಏನದ?
ಅದ ಆಧಾರ್ ಡೇಟ್.
ಡೇಟ್ ಏನದ?
ಅದು ನಿಂದ ಆಧಾರ್ ಕಾರ್ಡ್ನಿಂದ ಡೇಟ್.
ಗಾಂಜ ಗಾಂಜ, ಡೇಟ್ ಏನದ?
7 7 2000.
ಹಾಂ. ಹಾಂ. ಹಾಂ.
25.
25?
ನಾನು ಏನ ನಿನ್ನೆಲ್ಲ ಸೋಗ್ತಾನೆ ಬಿಡ.
ಹಾಂ.
ನನಗೆ ಎಲ್ಲಿ ಹೋಮ?
ಎಲ್ಲಕ್ಕೆ?
ಕೇಕ್ ಕಟ್ ಮಾಡಕ್ಲೆ, ಕೇಕ್ ಕಟ್ ಮಾಡಕ್ಕೆಲ್ಲ.
ನಾವು ಬರ್ತಡೇ ಇಲ್ಲ ಅಮ್ಮ, ಕೇಕ್ ಗೀಕ್ ಎಲ್ಲ ಕಟ್ ಮಾಡಲ್ಲ. ಸುಮ್ಮನೆ ಮಾರೋ ರೊಕ್ಕ ಯಾಕೆ ಹಾಳು ಮಾಡೋಣ ನಾವು?
ಹೌದಾ?
ಹಾಂ.
ಸರಿ, ಓಕೆ, ಡನ್.
ಸುಮ್ ಕೇಕ್ ತಂದ ಅವನ್ನೆಲ್ಲ ವೇಸ್ಟ್ ಅಲ್ಲ.
ಆಯ್ತು ಆಯ್ತು ಆಯ್ತು.
ಅದ ಮುಕ್ಕಿ ಕೇಕ್ ತರ್ತನಂದ್ರ ನಿಮ್ಮ ಪ್ರೀತಿಯಪ್ಪ.
ಯಾನ ಮಗನ ಕೇಕ್ ಏನ ಕಟ್ ಮಾಡಿದ್ದೆ ಕರಿವತ್ತಪ್ಪ ಅಂದ್ರೆ ಚಪ್ಪಲ್ ಹರಿತ ನೋಡಿ ನಿನಗೆ.
ಹಾಂ. ಇಲ್ಲ, ನೀ ಕೇಕ್ ತಂದ್ರೆ ಏನು ಖುಷಿ ಇರ್ತಪ್ಪ ನಮ್ಮ. ತರ್ಬೇಕಲ್ಲ ನೀನು, ತರಲ್ಲ ನೀನು.
ಹಾಂ, ಅಲ್ಲ, ತರದ ಕಟ್ ಮಾಡ್ತಂದ್ರೆ ನೆಕ್ಸ್ಟ್.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಅಲ್ಲ, ಬಗನ ಕೇಕ್ ತಂದು ಕಟ್ ಮಾಡಿದ್ರಪ್ಪ ಅಂದ್ರೆ.
ನೀ ಕೇಕ್ ತಗೊಂಬಂದ್ರ ನಿಂದು ಕಟ್ ಮಾಡ್ತೀನಿ.
ಹಾಂ.
ಮಂದಿದ್ ಕಟ್ ಮಾಡ್ತೀನಿ ಇಲ್ಲ ಗೊತ್ತಿಲ್ಲ, ನೀ ತಂದ್ರೆ ಮಾತ್ರ ಕಟ್ ಮಾಡ್ತೀನಿ, ಅವಶ್ಯವಾಗಿ ಕಟ್ ಮಾಡ್ತೀನಿ.
ಸರಿ, ಆಯ್ತು ಆಯ್ತು.
चीटिंग करता है तू, चीटिंग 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 करता है तू।
ಮತ್ತೆ ಸುಳ್ಳು ಅಂತಿಲ್ಲ. ಕಟ್ ಮಾಡ್ತೀನಿ ಅಂತಿದ್ದೆ, ಸುಳ್ಳು ಅಂತಿಲ್ಲ.
ಬರ್ತಡೇ ಇರ್ಲಿಲ್ಲ ಅಂದ್ರೆ ನೀ ತಂದು ಕಟ್ ಮಾಡಿಸಿದ್ರೆ ಕಟ್ ಮಾಡ್ತೀನಿ.
ಹೌದಾ?
ಹ್ಞೂ.
ಆಯ್ತು ಆಯ್ತು.
ಹ್ಞೂ.
ನೀ 1 ರೂಪಾಯಿ ಸೋಲಾರ ಮಗ ನೀನು ಇವಾಗ ಕೇಕ್ ತರ.
ನೋಡಿ ನಾಗಪ್ಪ ಮಾವ, ನೀ ಕೇಕ್ ತಂದ್ರೆ ಅವಶ್ಯವಾಗಿ ಕೇಕ್ ಕಟ್ ಮಾಡ್ತೀನಿ.
ಅವಶ್ಯ.
ಯಾರ್ದ ಬಿಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ನೀನು ಮಾತ್ರ ಬಿಡಲ್ಲ.
ಆಯ್ತು, ಅವಶ್ಯ.
ಅದು ಎಷ್ಟೇ ಕಷ್ಟ ಅಲ್ಲಿ.
ಸರಿ ಸರಿ.
ಅದು ಎಸ್ಪೆಷಲಿ ನೀನು ಒಬ್ಬನ ತರ್ಬೇಕು.
ಹಾಂ.
ಹಾಡ್ಸೋದು ಹಡಿಸ್ತಿ, ರೇಟ್ ಯಾಕೆ ಕೆಡಿಸ್?
ಅದು ಒಬ್ಬನ್ ತರ್ತೀವೋ 10 ಮಂದಿ ತರ್ತೀವೋ ನೆಕ್ಸ್ಟ್.
10 ಮಂದಿ ಸೇರಿ ಧರ್ಮಸ್ಥಳದ ಗುಂಪು ಎತ್ತಿ ತರಂಗಿಲ್ಲ.
ನೀ ಕಟ್ ಮಾಡಾಕಿದ್ರ ಮಾಡ. ಇಲ್ಲ ಏ ಧರ್ಮಸ್ಥಳ ಮಂಜುನಾಥ್ ಇಲ್ಲ ಅಂತಲೇ.
ನೀ ತಂದೆ ಅಂದ್ರೆ ಮಿಸ್ ಇಲ್ಲ.
ಹೌದಾ?
ಹ್ಮ್.
ಸರಿ ಆಯ್ತಾ. ನೀ ನೆಕ್ಸ್ಟ್ ಅದ ನಾನು ಕೇಳ ನೆಕ್ಸ್ಟ್ ಅದ.
ಹ್ಮ್. ಏನ್ ಮಾಡೋದು ನೆಕ್ಸ್ಟ್?
ನೆಕ್ಸ್ಟ್ ಮಾಡೋದು ಮಾಡ್ತೀವ.
ಬಾಯ್ ಬಾಯ್ ಹೇಳ್ಬಿಡ. ಪಾಲ್ತು ಶರಣ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತೇಳಿ ಹೇಳ.
ಎದಕ್ಕ ನೀ ಹೇಳಿದಿಲ್ಲ ಮತ್ತೇನು?
ನೀನೊಮ್ಮೆ ಹೇಳ್ಬಿಡ.
ಬೇಡ ಸಾಕು.
ನಂದು ಒಂದು ಜೀವನ, ನಂದು ಒಂದು ಬಾಳು. ನನ್ನ ಅತ್ತೆ ಎಷ್ಟು ಉರಿಸ್ತವ್ರು.
<laughs> ಹೇಳ.
ಅಲ್ಲೇ ನಮ್ಮ ಫೋನ್ ತೊಗೊಂಡು ನಮ್ಮ ಲಾಕ್ ತೊಗೊಂಡು ಫೋನ್ ಪೇ ಮಾಡ್ಕೊಂತೀರಿ ನೀವು.
ಎದಕ್ ಮಾಡ್ಕೊಂಡಿವಿ?
ಬರ್ಡಿಗೆ ಬರ್ತಡೆ ಬರ್ಡಿಗೆ.
ಅಡಿಗೆ ಮಾಡುವುದಕ್ಕೆ ಬೇಕು ಉಪ್ಪು ಖಾರ, ಅಡಿಗೆ ಮಾಡುವುದಕ್ಕೆ ಬೇಕು ಉಪ್ಪು ಖಾರ, ಅನ್ನವರ ಸಿನಿಮಾ ಸಾಕ್ಷಾತ್ಕಾರ. ನನಗೆ ಬರ್ತಡೇ ವಿಶ್ ಮಾಡಿದಂತ ನಿಮಗೆಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಪಾರ್ಟಿ ಗಿಟಿ ಕೇಳಕ್ ಹೋಗ್ಬೇಡ್ರಿ, ಬಡವದಿನಿ, ರೊಕ್ಕಿಲ್ರಿ ನನ್ನ ಹತ್ರ. ಪಾರ್ಟಿ ಗಿಟಿ ಕೇಳಕ್ ಹೋಗ್ಬೇಡ್ರಿ. Thank you.
ಹಾಂ, ನಾವೇನ್ ಮಾಡಕ್ಕದಕ್ಕ ನಿನ್ನ ಪ್ರೀತಿಯಿಂದ ಫೋನ್ ಕಸ್ಕ ಅಂತ ಹೇಳಿದ್ದಿ, ಕಸ್ಕೊಂಡಿವಿ.
ಏ ಕಸ್ಕಂತ ಹೇಳಿಲ್ಲ, ಬರಬರ್
ಕೊಡಸ್ ಅಂದಿದ್ದಿ, ಕೊಡಸ್ನಂದಿದ್ದಿ, ಕೊಡಸ್ತೀನಿ. ತಡಿ ತಡಿ ತಡಿ, ನಿನ್ನ ಬರ್ತಡೇ ಎಂದಿತ್ತ?
26 2001.
26/2001. ನಾನು ಎಷ್ಟು ವರ್ಷ ನೆನ್ಪಿಟ್ಕೊಂಡಿದ್ದೆ ಬರ್ತಡೇನ?
ಏ ಒಂದು ವರ್ಷ ನೆನಪು ಇಟ್ಕೊಳಕ್ಕೆ ಏನ ನಾನು ಕೊಡ್ತೀನಿ ನಿನಗೆ.
ಒಂದು ವರ್ಷ ನೆನಪಿಟ್ಕೊಂಡಿನಿ.
ಆ ನಮ್ಮನೆ ಕಸ್ಕಂತ ವಿಷಯ ಏನಪ್ಪ? ನಾನು ಫೋನ್ ತೊಗೊಂಡು ನಂಗೆ ಲಾಕ್ ಗೊತ್ತಲಾರ್ದ ನೀನು ಹೆಂಗೆ ಮಾಡಿದ್ದೆ?
ತಡಿ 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 ತಡಿ, ಆತು ಒಪ್ಪಿಗೆ. ನಾನು ಇದು ತಪ್ಪಾದ ಇದನ್ನ ಬಿಡು, ತಪ್ಪ ಇದು. ನಿನ್ನ ಬರ್ತಡೇ 20ಕ್ಕಿತ್ತು, ನೀ ಪಾರ್ಟಿ ಅಂತ ಕೊಟ್ಟಿ.
ఏంದ ಒಂದು 2 ದಿನ ಲೇಟ್ ಇರಕ್ಕೆ ಅಷ್ಟೇ.
ಏಯ್ ತಗಡು.
ಏಟು ಮತ್ತೆ ಎಷ್ಟು ದಿನ ಆತು?
28ನ 29 ಕೊಟ್ಟಿ.
20 ಮತ್ತೆ ಫೋನ್ ಪೇ ಮಾಡಿ ತೆಗಿಯಲ್ಲೇ.
ಹಾಂ, ಎರಡು ಕೊಟ್ಟಿ. ಯಾರ್ದ? ತೆಗಿ, ಡೇಟ್ ತೆಗಿ, ಹೇಳ.
ಅಲ್ಲೇ ನಮ್ದಾವ್ರು ಹಿಂಗತೆ ವಿಡಿಯೋ ಮಾಡಿದ್ರೆ ನಿಮ್ದಾರು ನಾವು ಏನು ಮಾಡಿಲ್ಲ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ?
ನೀವು ಮಾಡಲ್ಲ. ಅಲ್ಲಿ ಮೀಮ್ ಇಂತ ಸಖತ್ ಹಾಕ್ತೀನಿ.
24
ಹೋಗದ ಬಿಡಮ್ಮ. ಹಾಂ, ಪಾರ್ಟಿ 24ಕ್ಕೆ ಪಾರ್ಟಿ ಕೊಟ್ಟಿ.
24 24.
ಏನು ಕೊಟ್ಟಿ ಪಾರ್ಟಿ?
ಗಡಿಗೆ ಡಬ್ಬ.
ಗಡಿಗೆ ಡಾಬಾ. ಜಲ್ಮ ಎಷ್ಟು ತಿಂದಿ?
ಜನ್ಮ ಭಾಳ ತಿಂದಿಲ್ಲ.
ಭಾಳ ತಿಂದಿಲ್ಲ. ಹಾಗ ಕರ್ಕೊಂಡು ಹೋಗಿ ತಿನ್ನುವಲೆ ಅಂತ ಕೊಟ್ಬಿಟ್ಟಿ.
ಹಾಂ
ಕರ್ಕೊಂಡ್ ಕಿರಣ ಇಲ್ಲ.
ಹಾಂ ಕೇಳಿ ವಿಡಿಯೋ ಮಾಡತ್ತ ನಾವು.
ಆಗ್ಲೇ ಬಾಮ ಬಾ ಇಲ್ಲ, ಅವಂದು ಕೇಳಕತ್ನಿ, ಜಲ್ಮ ತಿಂದಿವ ಡೈರೆಕ್ಟರ್ ಕೊಡತ್ನ ಬಾಲೆ ಅಂತ.
ಜಲ್ಮ ಸ್ವಲ್ಪ ತಿಂದಿನಿ, ಸ್ವಲ್ಪ ತಿಂದಿಲ್ಲ.
ಸ್ವಲ್ಪ ಜಲ್ಮ ತಿಂದೇವು, ಉಳ್ಕೆ ಚಿಕನ್ ತಿಂದಿ.
ಹಾಗಾದ್ರೆ ನೀನೇ ಜಲ್ಮ ತಿಂದ ಕಡ
ಹಾ.
ಏನಾಗತ್ತೆ ಮಾಡಿಸ್ತೀಯಾ? ಜಲ್ಮ ತಿಂದ ಮಾಡಿಸ್ತೀಯಾ?
ನಾವು ಹೋದ್ ಸತಿ ಜಲ್ಮ ತಿಂದು ಮಾಡಿಸಿದ್ವಿ, ಜಲ್ಮ ತಿನ್ಲಾರ್ದ ಮಾಡಿಸಿದ್ವಪ್ಪ.
ನಿಮ್ದು ಓಸಟಾಗ ನೀನು ದೀಪ್ಲದ.
ನೋಡೋದಕ್ಕೆ ಗಂಡಸ್ತರ ಇದ್ದೀರಾ ನೀವು, ಗಂಡ್ಸೇನಾ?
ನಮ್ಮದಾದ್ರ ತಿಪ್ಲ, ನಿಮ್ಮದಾದ್ರ ತಪ್ಲ.
ಆಯ್ತು ಬಿಡಿ, ಈಗ ಮಾಡ್ಸವ ಮಾಡ್ಸಾರ್ದವ.
ಏನ್ ಮಾಡಿಸ್ಬೇಕು ನಿಂಗೆ? ಏನ್ ಬೇಕ?
ಗಡಿಗೆ.
ಗಡಿಗೆ ಹಂಗೆ ಕುಡಿಕ್ಬೇಕ? ಕುಡಿಕ್ಬೇಕಾ ಗಡಿಗೆ ಹಂಗೆ ಚಿಕನ್ ಬೇಕ ಹೇಳ?
ಗಡಿಗೆ ಚಿಕನ್.
ಚಿಕನ್ ಅಷ್ಟೇ ಸಾಕ.
7 ಅಪ್.
ಒಂದು ಅರ್ಶಿ ಸಾಕು ಇಷ್ಟ. ಗಾಡಿನಿಂದ?
ನಿಂದ ಗಾಡಿ.
ಪೆಟ್ರೋಲ್ ನಂದ ನಿಂದ?
ನಿಂದ.
ಯಾಕ ನಿಂದ ಯಾಕೆ ಅಲ್ಲಿ?
ಅವತ್ತು ನಾ ಹೆಂಗೆ ಹಾಕ್ಸಿನಿ ಪೆಟ್ರೋಲ್? ನಾ ಹಾಕ್ಸಿನಿಲ್ಲ.
7 ರೂಪಾಯಿ ತಕ್ಷಿ.
50 ರೂಪಾಯಿ ಹಾಕ್ಸಿನಿಲ್ಲ. 50, 100, 100, 50, 50, 50, 50, 50.
ನೀನಲ್ಲಿ ಹಾಕ್ಸಂದ್ಯೋ ಅಲ್ಲಿ, ನೀನಲ್ಲಿ ಹಾಕ್ಸ್ಲಿ ಅಂತ ರೊಕ್ಕ ಕೊಟ್ಟು ಏನ್ ನಾನಲ್ಲಿ ನಾನು ಫೋನ್ಪೇ ಚೆಕ್ ಮಾಡಿ ಫೋನ್ಪೇದ ರೊಕ್ಕ ಇರ್ಲಾರ್ದು ನೋಡಿ, ಅಂತೆ ಕ್ಯಾಶ್ ಇರ್ಲಾರ್ದು ನೋಡಿ ಅನಿವಾರ್ಯವಾಗಿ ಹಾಕಿದೆವು.
ಹಾಕ್ಸಿನ. ನಿನ್ನ ತಾನೇ ಅಕೌಂಟ್ ಎಷ್ಟಿದ್ವೋ ಬಿಟ್ಟದು ಗೊತ್ತಿಲ್ಲ, ಒಂದು ಅಕರ್ ತೋರಿಸಿದ್ದೆ, ಅದ್ರ ಅಮೌಂಟ್ ಇದ್ದಿಲ್ಲ, ನಾನು ಹಾಕಿನಿ.
ಅಮೌಂಟ್ ಇದ್ದಿಲ್ಲ, ನೀನು ಹಾಕಿದೆ.
ಹ್ಞೂ,
ಯಾಕಂದ್ರೆ ನೀನು ಮುಂದಕ್ಕೆ ಬರ್ತಿದ್ದಿಲ್ಲ, ಪೆಟ್ರೋಲ್ ಹಾಕ್ಸ್ತೇವ. ಆ ಕಾರಣ ಒಂದೇ ಒಂದು ಕಾರಣಕ್ಕೆ ಪೆಟ್ರೋಲ್ ಹಾಕ್ಸಿದೆ 50 ರೂಪಾಯಿ
ಹಾಕಿನ ಹಾಕಿನ ಅವತ್ತು.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿನ.
ಹಾಕ್ಸಿದೆ.
ಹೌದು.
ಚಿಕನ್ ತಿನ್ನೋ ಮಟ ತಿಂದ್ವಿ, ಅರ್ಚಿ ಕುಡಿಯೋ ಮಟ ಕುಡಿದ್ವಿ.
ಹ್ಞೂ ಹ್ಞೂ
ಕುಡ್ದಿಂದ ಬಿಲ್ ನೀನ ಕೊಟ್ಟು ಬಂದ್ವು, ನನ್ನ ಕೇಳಿ ಕಾಡಿಸಿ ಕಾಡಿಸಿ ಕೊಟ್ಟು ಬಂದೆವು.
ಹ್ಞೂ. ಅಡ್ವಾನ್ಸ್ ಫೋನ್ಪೇ ಮಾಡಿದ್ವಿ ನಾವು. ಏನೋ ಚಿಕನ್ ಹೇಳ, ಅಡ್ವಾನ್ಸ್ ಫೋನ್ಪೇ ಮಾಡಿದ್ವಿ ಅವಾಗ.
250 ಮಾಡಿದ್ವಿ.
ಹಾಂ, ನೆಕ್ಸ್ಟ್ ಒಳ್ಳೆ ಒಳ್ಳೆ 190.
ಅದನ್ನ ಬಿಟ್ಬಿಡ, ಉಳ್ಕ್ಯದ್ದು ನನಗೆ ಕೊಡ ಅಂತಂದೆ.
ಮತ್ತೆ ಅಂದಿ ನೀನು, ಮತ್ತೆ ಅಲ್ಲಿ ಒಂದು ಪರೋಟ ಅಂದು.
ಪಾರ್ಟಿ ಕೊಡ್ಸವ ನೀನು.
ಅಲ್ಲಿ ಒಂದು ಪರೋಟ ಅಂದು, ಮತ್ತೆ ಬೇರೆ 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 ವೆರೈಟಿ ವೆರೈಟಿ ತೆಗೆದು ನೀನು.
ಏ ನಾವು ಅಲ್ಲಿ ನೋಡ್ರಿ, ರೊಟ್ಟಿ ಬದ್ಲಿ ಪರೋಟ ತಿಂದಿವಿ.
ಅದ 6 ರೂಪಾಯಿ ರೊಟ್ಟಿ ತಿಂದು 20 ರೂಪಾಯಿ ಒಂದು ಪರೋಟ ತಿಂದೆ.
ಹಾಂ, 4 ರೊಟ್ಟಿ ತಿನ್ನೋ ಬದ್ಲಿ 2 ಪರೋಟ ತಿಂದಿನಿ.
ಮತ್ತೆ ಮೂರು ಪರೋಟ ತಿನ್ನೋಕೆ ಬದಲಿ ಮತ್ತೆ ನಾಲ್ಕು ರೊಟ್ಟಿ ಎಕ್ಸ್ಟ್ರಾ.
4 ರೊಟ್ಟಿ ಎಕ್ಸ್ಟ್ರಾ ತಿಂದ್ವಿ.
ನಾಲ್ಕು ರೊಟ್ಟಿ.
4 ರೊಟ್ಟಿ ಎಕ್ಸ್ಟ್ರಾ.
ಹ್ಞೂ, ಎಷ್ಟು ಪರೋಟ?
ಎಷ್ಟು ಪರೋಟ?
ಆರು ಪರೋಟ.
ಮತ್ತೆ ನೀನು ಟಾನಿಕ್ ಕೊಡಿಸ್, ಕೊಡಿಸ್ಲಿಲ್ಲಲ್ಲ.
ನಾ ಅದು ನಾನು ಹೇಳಿದ್ದಿಲ್ಲ.
ಹೇಳಿದಿಲ್ಲ?
ಅಲ್ಟೆ ಅಷ್ಟ ಕೊಡ್ತೀನಿ ಅಂತ ನಾನು ಹೇಳಿದ್ದಿಲ್ಲ.
ಟಾನಿಕ್ ಕೊಡಿಸ್ನಂತ ಹೇಳಿದಿಲ್ಲ.
ಹ್ಞೂ ಹ್ಞೂ
ನೀನು ಪೂರ್ತಿ ತೋನೆ ಅಂತ ಹೇಳಿದ್ದಿ, ಹೇಳಿದಿಲ್ಲ.
ಹ್ಞೂ, ಹೇಳಿದಿಲ್ಲ.
ನನ್ನ ಮೇಲೆ ಆಣೆ ಇಟ್ಟಳು.
ಅಂದ್ರ ಈ ಪಾರ್ಟಿ ಕ್ಯಾನ್ಸಲಪ್ಪ, ನಾ ಟಾನಿಕ್ ತೊಗೊಂಡಂತಂದು ನಿಂಗೆ ಇದ್ದೆ.
ಅಂದ್ರ ಪೂರಾ ಮಣಿ ಮುರಿದ ಇಕ್ಕಟ್ ಅದನ್ನ ಮಾಡವನಿ.
ಮತ್ತೆ ಅವತ್ತು ಕಡ್ದಾಗ ಅಂತ ತಗೋ ಬಂತಂದ್ರೆ ತೊಗೊಂಡಿಲ್ಲ.
ಯಾರು ತಗೊಂಡ್ರ ತೋಲಿಲ್ಲ?
ನಾನು.
ಇನ್ನೊಬ್ಬರದ್ದು ಬ್ಯಾಳೆ ನನಗ, ಇನ್ನೊಬ್ಬರದ್ದು ನಾನು ಯಾಕೆ ತೋಲಿ?
ಇನ್ನೊಬ್ರದೇ ನನ್ನ ಕೈಯಿಂದ ಬಂದು ಇನ್ನೊಬ್ರು ಯಾಕಾಗಲ್ಲ, ನಂದು ಆಗುತ್ತದ.
ನಿನ್ನ ರೊಕ್ಕ ಖರ್ಚು ಮಾಡಿ. ನಿಂದ ಹೆಂಗೈತ್ಲೆ ಇನ್ನೊಬ್ರು ವಸ್ತು? ನೀನು ಈ ಬೈಕ್ ತರ್ತೇಪ್ಪ, ಈ ಬೈಕ್ ತಂದು ಈ ಬೈಕಿನ ಮ್ಯಾಗ ಹತ್ಕೊಂತಿ ಪುಗ್ಸೆಟ್ಟಿ.
ಈಗ ನಾನು ಹತ್ತೀನಪ್ಪ, ನನ್ನ ಬೈಕ್ ಇದೆ.
ಯಾವ್ದ?
ನಾ ಹತ್ತಿರಪ್ಪ ನನ್ನ ಬೈಕ್, ನಾನು ಒಳ್ಳೆ ಯಾವ ಟೈಮ್ ಕೊಡ್ಬೇಕು ಯಾವ ಟೈಮ್ ಇರುತ್ತೆ ನಮ್ಗೆ ಗೊತ್ತಾಗುತ್ತೆ.
ಯಾವ ಟೈಮ್ ಕೊಡ್ಬೇಕು ಅನ್ನೋದು ನೀನು ಮಾಡಲ್ಲ ಡಿಸಿಷನ್ ಅದನ್ನ.
ಈಗ ಹೆಂಗಪ್ಪ ಓದಿ ಬಿಡು, ಈಗ ಹೆಂಗೆ ಹೇಳವ ಹೇಳಾರ್ದವ?
ಏನು ಬೇಕೇ ಬಿಡು.
Chicken party.
Rules ಮಾಡ್ಕೊಟ್ಟಿದ್ದೀರಾ, ಇವತ್ತೇ ಕೊಡ್ತೀನಿ ಇವತ್ತೇ ಕೊಡ್ತೀನಿ ಅಂತ. ನಾನು ಇವತ್ತು ಕೊಡಲ್ಲ, ಮುಂದಿನ ತಿಂಗಳು ಕೊಡ್ತೀನಿ. ಮುಂದಿನ ವರ್ಷ ಕೊಡ್ತೀನಿ. ನಾನು ಕೊಡೋದೇ ಇಲ್ಲ. ಏನ ಕಿತ್ಕೋತೀನಿ ನಂದು? ನಾನು ಕೊಡೋದೇ ಇಲ್ಲ, ಹೋಗು.
ಸಾಕ ಬಾಯಣ. ಬೇಕಾ ಬೇಕು ಕೊಟ್ಟು ಬಿಡಲ್ಲ ಕೇಕ್.
ಕೇಕ್ ಕಟ್ ಮಾಡ್ತೀಯಾ?
ಹಾಂ, ಕಟ್ ಮಾಡ್ತೀನಿ.
ಹ್ಞೂ ಸರಿ.
ಅದ ನಿಂದ ಒಬ್ಬ ಒಂದ ಇರ್ಬೇಕು.
ಅದೇ.
ಅದ್ರಾಗ
ಅಂಥದ್ದೆಲ್ಲ ಆರ್ಸ್ಕೊಬೇಡ.
ಓ.
ಇಂಥದೆಲ್ಲ.
ನಾಲ್ಕು ಮಂದಿ ಹತ್ರ ಬೇಡಿ, ಅವನ ಹೊಳ್ ಬೇಕಾದ್ರೆ ಮಾಡ್ತಾನೆ ಬೇಕಾರೆ ನೋಡಿ ನೀನು. ನಾಲ್ಕು ಮಂದಿ ಹತ್ರ ಬೇಡ್ತಾನವ, ನಾಲ್ಕು ಮಂದಿ ಹತ್ರ ಬೇಡಿ ರೊಕ್ಕ ಎಸ್ಕೊಂಡ್ ಅದ ರೊಕ್ಕದಾಗ ತಮ್ಮ ನಿಂಗೆ ತಿನ್ಸ್ಲಿಕ್ಕೆ ಕೇಳ ನಾಗೇನಲ್ಲವ.
ಹಂಗಲ್ಲ. ಏ ಬಿಡು ಮಚ್ಚಿ.
ಆಯ್ತು ಬಿಡಿ, ಕೇಕ್ ತಂದ್ರೆ ಆಟ ಮಾಡ್ಸವ.
ಕೇಕ ನೀನು ಒಬ್ಬನ ತರ್ಬೇಕು.
ಹಾಗಾದ್ರೆ ನೀ ಕೇಕ್ ತಂದು ಕಟ್ ಮಾಡ್ಸಿದ್ಯಾ?
ಯಾವ್ದನ?
ನೀನು ನನಗೆ ಕೇಕ್ ತಂದು ಕಟ್ ಮಾಡ್ಸಿದ್ಯಾ?
ಆಚೆ ಸತಿ ನಾವು ಕಂಬನೂ ಕೊಟ್ಟಿದ್ವಿ, ಕುಂಬನೂ ಕೊಟ್ಟಿದ್ವಿ ಅಲ್ರಿ ನಿಮಗ.
ಏ ನಾ ಕಂಬನ್ ಬೇಡ, ಕುಂಬನಿ ಬೇಡ.
ಅಲ್ರಿ, ನಮ್ಮ ತಿನ್ನ ಮುಂದಾಗ ಹ್ಯಾಪಿಯಿಂದ ತಿಂತೀರಿ, ಹ್ಯಾಪಿಯಿಂದ ನೀರು ಕುಡಿತೀರಿ.
ನೀ ನಾನು ತಂದು ಕಟ್ ಕಟ್ ನೀ ತಡ್ತದೆ, ನೀನು ನಾನು ತಂದು ಕಟ್ ಕಟ್ ಮಾಡಿಸಿ ಕಟ್ ಕೊಡ್ಸಿದ್ದು ಹಂಗ ಕೊಡ್ಸಿದ್ದೆ, ಹಂಗ ಇಸ್ಕೊಂಡಿದ್ದೆ.
ಫ್ರೆಂಡ್ಶಿಪ್ ಇಂಪಾರ್ಟೆಂಟಾ, ಮನಿ ಇಂಪಾರ್ಟೆಂಟಾ?
Money important.
ಯಾಕೆ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಫ್ರೆಂಡ್ಶಿಪ್ ಒಂದೊಂದ್ಸರಿ ಏನ್ ಮಾಡ್ತಾರೆ ಅಂದ್ರೆ ಕುಡ್ದು ಅಲ್ಲಿ ಇಲ್ಲಿ ಕೂತ್ಕೋತಾರೆ, ದುಡ್ಡಿದ್ರು ದುಡ್ಡಿಲ್ಲ ಅಂತಾರೆ.
ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಈಗ ಏನು ಕೇಳಿದ್ರಿ, ನನ್ ನೆನಪಿಲ್ಲ.
ನಾವು ನಿಮ್ಗೆ ಈ ಥರ ಕಡ್ಸಲ್ಲಲ್ವ?
ನಾವು ನಿಮ್ಮ ಜೊತೆ ಕಟ್ಸಿಲ್ಲಲ್ಲ ಈಗ.
ಫಸ್ಟ್ ನಾವು ಆಲ್ರೆಡಿ ಒಮ್ಮೆ ಕೊಡ್ಸಿವಲ್ಲ, ತಿಂದಿರಿ.
ಮತ್ತೆ ಆಲ್ರೆಡಿ ಆಲ್ರೆಡಿ ಮತ್ತೆ ನಾನು ಒಂದು ವರ್ಷ ಆತ ಏಳು ಏಳು ಇಲ್ಲಿ ನೆನಪಿಟ್ಟಕ್ಕ.
ನನ್ನ ಮೇಲೆ ಆನೆ ಮಾಡು.
ನೋ ವೇ.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಕರೆಕ್ಟ್, ಹೌದಂದ್ರೆ ಹೌದೌದು.
ತಮ್ಮ, ಕರೆಕ್ಟ್ ಬಿಡ. ನೀನು ಪಾರ್ಟಿ ಬೇಕಂದು ಕೇಕ್ ತಮ್ಮ, ನೀನು ಒಬ್ಬ ಒಂದೇ ಇರ್ಬೇಕು ಕೇಕ್.
ಇವತ್ತು ಏ ಹಂಗೆಲ್ಲ ಇರಲ್ಲ.
ಯಾಕ?
ಅದು ಯಾರು ಇರ್ಲಿ ಯಾಕೆ ಇರ್ಲಿ, ನೀ ಕೇಕ್ ತಂದು ಕಟ್ ಮಾಡ್ಸಿದ್ದೆ, ನಾನು ಕೇಕ್ ತಂದು ಕಟ್ ಮಾಡ್ತಿದ್ದೆ.
ಬ್ಯಾಡ ಅಲ್ಲ.
ನೀನ್ ಕೇಕ್ ತಂದು ಕಟ್ ಮಾಡ್ಸಿದ್ದೆ ಏನು?
ನೀ ಕೇಳಿಲ್ಲಲ್ಲ, ನಾ ಕೇಳಾಕತ್ತೀನಿ. ನೀ ಕೇಳಿಲ್ಲ, ನಾ ಕೇಳಾಕತ್ತೀನಿ.
ಏ ನಂದು ವೈಯಕ್ತಿಕ ತಂದ್ರೆ ತರ್ಬೋದು, ಬಿಟ್ರು ಬಿಡ್ಬೋದು.
ಅದೆಲ್ಲ ಇಲ್ಲ.
ಅದಕ್ಕೆ ನೀ ಕೇಕ್ ತಂದು ಕಟ್ ಮಾಡ್ಸಿದ್ರೆ ಪಾರ್ಟಿ ಕೊಡ್ತೀಯ?
ಪಾರ್ಟಿನೂ ನಾನು ವೈಯಕ್ತಿಕ.
ತಡೆ, ನೀ ಕೇಕ್ ತಂದು ಕೊಟ್ಟು ಕಟ್ ಮಾಡಿಸ್ಕೊಟ್ರೆ ಪಾರ್ಟಿ ಕೊಡ್ತೀಯ?
ಏನ? ಹೌದು.
ಏ ತಪ್ಪ, ನೀ ಕೊಡ್ಸಿರ್ ಕೊಡ್ಸಿರ್ ಬಿಟ್ರೆ ಬಿಡು, ನೋಡೋಣ ಮುಂದೆ ನೋಡಕ್ ಬರ್. ನಮ್ಮ ಫೋನ್ ನಮ್ಮ ಫೋನ್ಲಿಂದ ಸ್ಕ್ಯಾನರ್ ಎಲ್ಲ 800 ಅಮೌಂಟ್ ಹಾಕಿದ್ದು ಇಷ್ಟೇ ಐತಿ, ಎಲ್ಲ ಐತಿ, ನೋಡೋಣ ಅದನ್ನ.
ನಿನ್ನ ಪಾರ್ಟಿಗೆ ಯಾ ಟೋಟಲ್ ಖರ್ಚು ಏಟ್ ಮಾಡಿಯಪ್ಪ ನೀನು? 320 ರೂಪಾಯಿ ಮಾಡಿ.
ಏಟ ಶರ ಹೊಡಿತೇವ 250 50, 300, 390, 400, 10 ರೂಪಾಯಿ ಕಡಿಮೆ 400.
ಹಾಂ, ಏಟ್ ಮಾಡಿ? ಹಾಂ, 10 ರೂಪಾಯಿ ಕಮ್ಮಿ 400. ಇಲ್ಲಿ ಮಣಿ ಬರತ್ಲೆ ಜಡಿ ಕಿಡಿದೆ ಒಳ್ಳೆ ಬೆಳಕರ್ಲಿಲ್ಲ ನನ್ನ ಲೋಡದ ಗಾಡಿ 300 ರೂಪಾಯಿ ಗೆದ್ದಿ.
ಯಾ ಒಂಚೂರು
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ನೀನು ನಂದ 300 ರೂಪಾಯಿ ಗೆದ್ದಿ.
ಇಂಥದ್ದೆಲ್ಲ ನೀನು ಆಸಕ್ತಿ ಬಿದ್ದು ಜಡ್ಡಿಗರಿ ಬಿಡ್ತಿದ್ದಿ, ಈ ಕೊಡ ಬರ್ತೀನಿ ಹೇತ್ಕೊಂಡಾರ ಹೇಳ್ತಿದ್ದಿ. ನನಗೇನು ಹೇಳ್ತಿಲ್ಲ ಅದನ್ನೆಲ್ಲ. ಹಾಂ, ಪರೋಟನ ಮೇಲೆ ರೊಟ್ಟಿ ತಿಂದಲ್ಲ, ಅದ ಹೇತ್ಕೊಂಡು ಅಡ್ಡಾಡ್ತೀನಿ ನೀನು.
ನೋಡಮ್ಮವ, ಕೇಕ್ ತಂದ್ರ ಮತ್ ನೀನು ತಿಂದಿ, ನಿನ್ಗೆ ಯಾಕೆ ಆಗಲಿಲ್ಲ?
ನಂದು ಏನೋ ಸ್ವಚ್ಛ ಐತಿ ಅಷ್ಟು
ಇಂಜಿನ್ ದೊಡ್ಡದವನ, ಇಂಜಿನ್ ದೊಡ್ಡದವ.
ಸ್ವಚ್ಛ ಐತಿ ನಂದು, ನಿನ್ನಂಗ ಹುಳುಕಿಲ್ಲ.
ಬೈಕ್ ಪೈಕ್ ಎಲ್ಲ ಬಿಡು, ಏನ್ ಅನ್ನಕೋಯ್ತೆ ಗಾಂಜಾ ಗಾಂಜಾ. ನಮ್ಮ ಮನಸ್ಸು ಒಳ್ಳೇದ್ ಮಾಡಿದ್ರಿ ದೇವ್ರು.
ಏನು ಮಾಡು ಮಾವ, ಕೇಕ್ ತಂದ್ರೆ ತನ್ಲಿ, ಬಿಟ್ರೆ ಬೆಳೆ, ನೀ ಪಾರ್ಟಿ ಕೊಡ್ತೀವೋ ಇಲ್ಲ?
ಮತ್ತೆ ಕೇಕ್ ತಂದ್ರ ಪಲ್ಟಿ, ಇಲ್ಲಾಂದ್ರ ಪಾರ್ಟಿ.
ಇಲ್ಲಪ್ಪ ಇಲ್ಲ. ಆಯ್ತಾ, ನೋಡಮ್ಮ.
Bye bye, see you, hello guys.
ಆಯ್ತಾ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.